ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಸೆಪ್ಟೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಈ ಕುಂಭರಾಶಿಯವರಿಗೆ ಏನಾಗಿದೆ ಈ ತಿಂಗಳಲ್ಲಿ ಅಂದರೆ, ಬುಧ ಶುಕ್ರ ಸಂಯೋಗ ಚೆನ್ನಾಗಿದೆ ಜಾತಕಕ್ಕೆ. ನೋಡಿ, ಯಾವ ಜಾತಕಕ್ಕೆ ಬುಧ ಶುಕ್ರ ಸಂಯೋಗ ಭಾಳ ಚೆನ್ನಾಗಿದೆ. ಈ ಬುಧ ಶುಕ್ರ ಸಂಯೋಗದ ಏನಾಗ್ತದೆ ಅಂದರೆ ಒಳ್ಳೆ ಸ್ಥಿತಿ ಬಂದುಬಿಡ್ತೀರಿ, ಒಳ್ಳೆ ಸ್ಥಿತಿವಂತರಾಗುವಂಥ ಯೋಗ. ದುಡ್ಡು ಕಾಸಲ್ಲಿ ಭಾಳ ಅನುಕೂಲ ಮಾಡ್ಕೋಬೋದು ನೀವೆಲ್ಲ ಕುಂಭರಾಶಿಯವರು. ಮನೆ ಕಟ್ಟಿಸುವಂಥ ಯೋಗ ಅಂತೀವಿ ಅದನ್ನು. ಮನೆ ಕಟ್ಟಿಸ್ಬೋದು ಈ ತಿಂಗಳಲ್ಲಿ. ನೀವು ಅಂದ್ಕೊಂಡಿರಲ್ಲ, ದುಡ್ಡು ಸಾಲ ಗೀಲ ಎಲ್ಲ ಹುಡುಕು ಹುಡ್ಕೊಂಬರ್ತದೆ ದುಡ್ಡು. ಸಾಲಕ್ಕೆ ಸಾಲ ಎತ್ಕೊಡ್ತಾರೆ ಬ್ಯಾಂಕಲ್ಲಿ. ಯಾವ ಕೆಲಸಕ್ಕೆ ಹೋದ್ರು ದುಡ್ಡು ಕಾಸು ಸಿಕ್ಕತ್ತೆ, ಯಾವ ವ್ಯವಹಾರಕ್ಕೆ ಹೋದ್ರೂ ಕೆಲಸ ಆಗ್ತದೆ. ಇದು ಬುಧ ಶುಕ್ರ ಸಂಯೋಗ. ಬುಧ ಚೆನ್ನಾಗಿದ್ದರೆ ದುಡ್ಡು ಕಾಸು ಅನುಕೂಲ, ಶುಕ್ರ ಚೆನ್ನಾಗಿದ್ದರೆ ಮಂಗಳ ಕಾಸಕ್ಕೆ ಅನುಕೂಲ. ಸೊ ಎರಡೂ ಅನುಕೂಲವಾಗುವಂಥ ಯೋಗ ಬಹಳ ಚೆನ್ನಾಗಿದೆ ನಿಮಗೆ. ಜೀವನವನ್ನು ಒಂದು ಅಭಿವೃದ್ಧಿ ಪಥ ಹೋಗ್ತೀರ ನೀವು, ಒಳ್ಳೆ ಹೈ ಲೆವೆಲ್ ಹೋಗ್ತೀರ ಬದುಕಬೇಕು ನಾವು ಅಂತ. ನೋಡಿ, ಎಲ್ಲ ದೇವ್ರು ಕೊಡೋ ಕಾಲ ಅಂತ ಹೇಳ್ತಾರೆ. ಸೊ ಆ ಬುಧ ಶುಕ್ರ ಸಂಯೋಗದಿಂದ ಒಳ್ಳೆ ಅಭಿವೃದ್ಧಿ ಆಗ್ತೀರಿ ಕುಟುಂಬದಲ್ಲಿ, ವ್ಯವಹಾರಗಳಲ್ಲಿ ಬಹಳ ಅಭಿವೃದ್ಧಿ ಚೆನ್ನಾಗಿದೆ. ಮತ್ತು ಸ್ವಂತ ಉದ್ದಿಮೆ ಮಾಡ್ತಾಯಿದ್ರೆ, ಯಾರು ಮಾಡ್ತಾಯಿದ್ದೀರಿ, ಫ್ಯಾಕ್ಟ್ರಿ ನಡೆಸ್ತಾ ಇದ್ದೀರಿ, ವ್ಯವಹಾರ ಮಾಡ್ತಾಯಿದ್ದೀರಿ, ಅವ್ರಿಗೆ ಅಧಿಕ ಧನಲಾಭಗಳಾಗುವಂಥ ಚಾನ್ಸು. ನೀವೇನು ಬುದ್ಧಿ ಉಪಯೋಗಿಸಿ ಕೆಲಸ ಮಾಡ್ತಾಯಿದ್ದೀರಿ ವ್ಯವಹಾರಗಳಲ್ಲಿ, ನೀವು ಅಂದ್ಕೊಂಡೇ ಇರಲ್ಲ ಅಷ್ಟು ಲಾಭಗಳು ಬರುವಂಥ ಯೋಗ ಚೆನ್ನಾಗಿದೆ ಈ ತಿಂಗಳಲ್ಲಿ. ಸೊ ಹಾಗಾಗಿ ಕುಂಭರಾಶಿಯವರು ಹೆಚ್ಚು ಎಫರ್ಟ್ ಹಾಕೊಳ್ಳಿ ಕೆಲಸಗಳಲ್ಲಿ. ನಿಮಗೇನು ಪ್ರಾಬ್ಲಮ್ ಆಗಿದೆ ಅಂದರೆ, ಗೊತ್ತಿಲ್ಲದ ವ್ಯಕ್ತಿ ಹತ್ರ ವ್ಯವಹಾರ ಮಾಡೋಕ್ಕೆ ಹೋಗಬಾರ್ದು. ನೋಡಿ, ನಿಮ್ಮ ನಿಜ ಗೊತ್ತಿಲ್ಲದ ವ್ಯಕ್ತಿ, ಅಪರಿಚಿತ ವ್ಯಕ್ತಿ ಕಲ ಏನಾದ್ರು ವ್ಯವಹಾರ ಮಾಡಿದ್ರೆ ಕಲಹಗಳಾಗ್ತದೆ, ಜಗಳ ಕಥೆ ಆಗ್ಬಿಡ್ತದೆ. ಯಾರು ಚಿರಪರಿತರೋ, ಗೊತ್ತಿರೋರು ಇದ್ದಾರೋ ಅವ್ರ ಹತ್ರ ಮಾತ್ರ ವ್ಯವಹಾರ ಮಾಡಬೇಕು. ಯಾರು ಪ್ರಯಾಣದಲ್ಲಿ ಹೆಚ್ಚು ಓಡಾಡ್ತಿರ್ತೀರೋ ಸ್ವಲ್ಪ ಅವರು ವಾಹನವನ್ನು ಚಾಲನೆ ಭಾಳ ಕೇರ್ಫುಲ್ಲಾಗಿ ಮಾಡಬೇಕಾಗ್ತದೆ. ಯಾಕೆಂದರೆ ದುಡ್ಡು ಕಾಸು ಬರುವಂಥ ಯೋಗ, ಲೆವೆಲ್ ಎನ್ನುವಂಥ ಯೋಗ, ಆದರೆ ವಾಹನ ತೊಂದರೆ ಮಾಡಿಕೊಂಡು ಮಲಗಿಬಿಡ್ತೀರಿ. ಅದರ ಕಳ್ಕೊಳ್ಳೋಕೆ ಬಳಕೆ ಜಾಗ್ರತೆಯಿಂದ ವಾಹನ ಚಾಲನೆ ಮಾಡಿ. ಉದ್ಯೋಗದಲ್ಲೂ ಅಷ್ಟೇ ಭಾಳ ಎಚ್ಚರ ನಡ್ಕೊಳ್ರಿ. ಆ ಎಚ್ಚರವನ್ನು ಕೊಟ್ಟು ಕೆಲಸ ಮಾಡಿರಿ, ಗಮನ ಕೊಟ್ಟು ಕೆಲಸ ಮಾಡಿರಿ. ಯಾವುದೇ ಕಾರಣಕ್ಕೂ ಅಲ್ಲಿ ಆಲಸ್ಯ ಮಾಡೋಕ್ಕೆ ಹೋಗಬೇಡಿ. ನೀವು ಏನು ಇಷ್ಟು ದಿನ ಪ್ರಯತ್ನ, ನಾವು ಉತ್ತಮ ಜೀವನ ಮಾಡಬೇಕು, ಉತ್ತಮ ಸ್ಥಿತಿ ಬರಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀರಿ, ಅವೆಲ್ಲ ಕಾಲ ಕೂಡಿ ಬಂದಿದ್ದೀವಿ ಐದು ತಿಂಗಳಲ್ಲಿ. ನೀವು ಅಂದ್ಕೊಂಡಂಗೆ ಅನುಕೂಲವಾಗುವಂಥ ಯೋಗ ಚೆನ್ನಾಗಿ ಬಂದಿದೆ, ಶುಭ ಫಲ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ.
ಮತ್ತು ಯಾವ ಧರ್ಮ ಯಾವುದು ಅಧರ್ಮ ಅಂತ ಚೆನ್ನಾಗಿ ಗೊತ್ತು ನಿಮಗೆ, ತಿಳ್ಕೊಳ್ತೀರಿ ಈ ತಿಂಗಳಲ್ಲಿ. ಹಾಗಾಗಿ ಧರ್ಮ ಕಾರ್ಯಗಳ ಬಗ್ಗೆ ಹೆಚ್ಚು ವಿಚಾರವನ್ನು ಮಾಡಿ, ಅದರಿಂದ ಅನುಕೂಲ ಚೆನ್ನಾಗಿ ಸಿಗತ್ತೆ. ಮತ್ತು ಉದ್ಯೋಗದಲ್ಲಿ ಗೌರವನೂ ಚೆನ್ನಾಗಿರುತ್ತೆ, ಹಾಗೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ನೋಡಿ, ಕೆಲಸ ಮಾಡೋ ಕಡೆ ಗೌರವನೂ ಕೊಡ್ತಾರೆ ಮತ್ತು ಜವಾಬ್ದಾರಿ ಚೆನ್ನಾಗಿರ್ತದೆ. ಆ ಜವಾಬ್ದಾರಿನ ನಂಬಿಕೆನ ಉಳಿಸ್ಕೋಬೇಕು, ನೀವು ಕಳ್ಕೋಬಾರ್ದು. ನಿಮ್ಮಿಂದ ಪತ್ನಿ ಮಕ್ಕಳಿಗೆ ಎಲ್ಲರಿಗೂ ಶುಭ ಯೋಗ ಚೆನ್ನಾಗಿದೆ. ನಿಮ್ಮ ನೀವು ದೊಡ್ಡವರಾಗಿದ್ದರೆ ಎಲ್ಲ ಕೆಲಸ ಇರುತ್ತೆ. ಯಾರಾನ ಕುಂಭರಾಶಿಯವರು ಹೆಂಡತಿ ಆಗಲಿ ಗಂಡಾಗಲಿ ನಿಮ್ಮ ಮನೆ ಫ್ಯಾಮಿಲಿ ಹೈಯೆಸ್ಟ್ ಲೆವೆಲ್ ಬರ್ತದೆ, ಅವ್ರಿಗೂ ಅನುಕೂಲವಾಗುವಂಥ ಯೋಗ. ಸೊ ಮಾ ಅವ್ರ ಕೆಲಸ ಕಾರ್ಯ ಸಿಗೋದು, ವಿದ್ಯೆ ಅನುಕೂಲ ಆಗೋದು, ಅಥವಾ ಮಕ್ಕಳಿಗೆ ಒಳ್ಳೆ ಕೆಲಸ ಸಿಗೋದು, ಇವೆಲ್ಲ ನಿಮ್ಮ ಕಡೆಯಿಂದನೇ ಆಗೋದು. ಯಾರು ಕುಂಭರಾಶಿಯವರು ಇದ್ದೀರಿ ಮನೆಯೊಳಗೆ ಅವರಿಂದ ಅನುಕೂಲ ಆಗ್ತದೆ, ಅವ್ರಿಗೂ ಸ್ವಲ್ಪ ಸಹಾಯ ಮಾಡಬೇಕಾಗ್ತದೆ. ನೀವು ನೀವು ಏನು ಅಂದ್ಕೊಂಡು ಕೆಲಸ ಮಾಡೋಕೊಂಡು ಪ್ಲ್ಯಾನ್ ಮಾಡ್ತೀರೋ ಆ ಕಾರ್ಯ ಸಾಧನೆ ಆಗ್ಬಿಡ್ತದೆ ಈ ತಿಂಗಳಲ್ಲಿ. ನಾನು ಇದು ಮಾಡಬೇಕಪ್ಪ, ಇದು ವ್ಯವಹಾರ ಅಂದರೆ ಸುಲಲಿತವಾಗಿ ಕೆಲಸ ಆಗ್ಬಿಡ್ತದೆ. ನೀವು ಅಂದ್ಕೊಂಡಲ್ಲ ಅಷ್ಟು ಕ್ಲೀನಾಗಿ ಕೆಲಸಗಳು ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಕುಟುಂಬದಲ್ಲಿ ಬೇರೆಯವ್ರ ವಿಚಾರ ವಿಚಾರದಲ್ಲಿ ಕುಟುಂಬದಲ್ಲಿ ವ್ಯವಹಾರಕ್ಕೆ ಮೂಗು ತೂರಿಸ್ಬಾರ್ದು. ಬೇರೆಯವ್ರ ಜಗಳ ಕದ್ರಕ್ಕೆ ನೀವು ಹೋಗಬಾರ್ದು. ನಿಮ್ಮ ಮನೆಯಾಯಿತು ನೀವಾಯಿತು ಅಂತ ಇರಬೇಕು. ಬೇರೆಯವ್ರ ಕುಟುಂಬದಲ್ಲಿ ಎಂಟ್ರಿ ಆದರೆ ಮಾನನಷ್ಟಗಳಾಗುವಂಥ ಚಾನ್ಸ್ ಇದೆ. ಮತ್ತು ಆರೋಗ್ಯ ಸಂಬಂಧಪಟ್ಟ ವಿಚಾರ ಏನಾಗ್ತದೆ ನಿಮಗೆ ಅಂದರೆ, ಸ್ವಲ್ಪ ಹೃದಯಕ್ಕೆ ಸಂಬಂಧಪಟ್ಟಿದ್ದು ಹುಷಾರಾಗಿರಬೇಕು. ಮತ್ತು ಬೆನ್ನ ಭಾಗಕ್ಕೆ ಸ್ವಲ್ಪ ಅಪಾಯ ಹೆಚ್ಚಾಗಿದೆ, ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಅದೇನಾದ್ರು ತೊಂದರೆ ಆದರೆ ಬೇಗ ತೋರಿಸಿ ವಾಸಿ ಮಾಡಿಕೊಂಡ್ರೆ ಭಾಳ ಅನುಕೂಲವಾಗ್ತದೆ. ಮತ್ತು ವಿವಾಹಗಳೆಲ್ಲ ಕೂಡ ಬರುವಂಥ ಯೋಗ ಭಾಳ ಚೆನ್ನಾಗಿದೆ. ವ್ಯಾಪಾರಸ್ಥರು ವ್ಯವಹಾರಿಗಳು ನೋಡಿ ಮಾತಾಡಿ, ಯಾಕೆಂದರೆ ಅದಕ್ಕೆ ಲಾಭ ಆಗೋ ಚಾನ್ಸಸ್ ಜಾಸ್ತಿ ನಿಮ್ಗೆ. ಇವಾಗ ನಿಮ್ಮ ಪ್ರಾಡಕ್ಟಿಗೆ ಒಳ್ಳೆಯ ಬೆಲೆ ಸಿಗತ್ತೆ. ಇವಾಗ ನೋಡಿ ಯೋಚನೆ ಮಾಡಿ ರೇಟ್ ಕಟ್ಟಬೇಕು ನೀವು. ಸೊ ಅದು ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ವಿವಾಹ ಮಾಡಬೇಕಾ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆ ಬರೋ ಚಾನ್ಸ್ ಇರ್ತದೆ, ನೋಡಿಕೊಂಡು ಅದಕ್ಕೆ ಮುಂದುವರಿರಿ ವಿವಾಹಗಳಲ್ಲಿ. ಯಾಕೆಂದರೆ ಏನೇ ಮದುವೆ ಬೇಕಾದ್ರೂ ಪೂರ್ಣ ಬಲ ವಧ ವಧುವಾಗಲಿ ವರ ಆಗಲಿ ಹಿಂದೆ ಮುಂದೆ ಯೋಚನೆ ಮಾಡಿ ವಿವಾಹಕ್ಕೆ ಸಮ್ಮತಿಯನ್ನು ಕೊಡುವಂಥದ್ದು ಭಾಳ ಒಳ್ಳೆಯದು. ನೀವು ತಾಯಿಯ ಆರೋಗ್ಯ ಸ್ವಲ್ಪ ಏರುಪೇರಾಗ್ತದೆ, ತಾಯಿಯ ಆರೋಗ್ಯ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ಭೂಮಿ ಆಸ್ತಿಗಳೆಲ್ಲ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ, ಅದರಿಂದ ತಾಪತ್ರ ಇಲ್ಲ. ನಿಮ್ಮ ಬುದ್ಧಿ ನಿಮ್ಮ ಗುಣ ವ್ಯವಹಾರ ಸರಿಯಾದ ರೀತಿಯಲ್ಲೇ ಹೋಗ್ತದೆ, ಏನು ತೊಂದರೆ ಇಲ್ಲ. ಹಾಗೇನು ಕೆಡೋ ಚಾನ್ಸಸ್ಸು ಯಾವುದೇ ಕಾರಣಕ್ಕೂ ಇಲ್ಲ. ಹಾಗಾಗಿ ಈ ತಿಂಗಳಲ್ಲಿ ಶುಭ ಕಾರ್ಯಗಳಿಗೆ ಶುಭ ವ್ಯವಹಾರಗಳಿಗೆ ಅನುಕೂಲವಾಗುವಂಥ ಯೋಗ ಕುಂಭರಾಶಿಯವರು ಬಹಳ ಚೆನ್ನಾಗಿದೆ. ಸೊ ಕುಂಭರಾಶಿಯವರು ಮುಖ್ಯವಾಗಿ ಮಾಡಬೇಕಾದ ಏನಪ್ಪ ಈ ತಿಂಗಳಲ್ಲಿ ಅಂದರೆ, ಶುಕ್ರನ ಶಾಂತಿಯನ್ನು ಮಾಡೋದ್ರಿಂದ ಶುಭ ಕಾರ್ಯಗಳು ಬೇಗ ಅನುಕೂಲ ಆಗ್ತದೆ. ನೋಡಿ, ಕುಂಭರಾಶಿಯವರು ಯಾರು ಶುಕ್ರ ಶಾಂತಿಯನ್ನು ಮಾಡ್ಕೊತೀರಿ ಅವರಿಗೆ ವಿವಾಹ ಕಾರ್ಯಗಳಲ್ಲಿ ಮಂಗಳ ಕಾರ್ಯಗಳಲ್ಲಿ ಒಳ್ಳೆ ಅನುಕೂಲವಾಗ್ತದೆ. ಹಾಗಾಗಿ ಶುಕ್ರ ಶಾಂತಿಯನ್ನು ಮಾಡುವಂಥ ಮಾತ್ರ ಮರೆಯೋಕ್ಕೆ ಹೋಗಬೇಡ್ರಿ. ಶುಕ್ರ ಶಾಂತಿ ಹೇಗೆ ಮಾಡಬೇಕಪ್ಪ? ಶುಕ್ರನ ಅಷ್ಟೋತ್ತರವನ್ನು ಪಾರಾಯಣ ಮಾಡುವಂತಹದ್ದು.
ಅರ್ಥ ಆಯ್ತಾ? ಮತ್ತು ಶಚಿ ಪುರಂದರ ಪೂಜೆ ಮಾಡುವಂತಹದ್ದು ಯಾರು ಮಾಡ್ತೀರಿ ಅವರಿಗೆಲ್ಲ ಬಹಳ ಅನುಕೂಲ ಆಗ್ತದೆ. ಶುಕ್ರಾಚಾರ್ಯ ಅನುಗ್ರಹ ಆದರೆ ಧರ್ಮ ಕಾರ್ಯಗಳಲ್ಲಿ, ಶುಭ ಕಾರ್ಯಗಳಲ್ಲಿ, ಮಂಗಳ ಕಾರ್ಯಗಳಲ್ಲಿ ಶುಕ್ರನ ಅಧಿಪತಿ. ಯಾರು ಶ್ರದ್ಧಾಭಕ್ತಿಯಿಂದ ಶುಕ್ರನ ಪೂಜೆ ಮಾಡ್ತಾರೋ ಪ್ರತಿನಿತ್ಯ ನಿಮ್ಮ ಕುಲದೇವರ ಮುಂದೆ ದೇವರ ದೀಪವನ್ನು ಹಚ್ಚಿಟ್ಟು ಶುಕ್ರ ಅಷ್ಟೋತ್ತರ ಪಾರಾಯಣ ಮಾಡಿ ಸಾಕು. ಮನೇಲಿ ಕೂತ್ಕೊಂಡು ಸಾಕು ನೀವು, ಇನ್ನೇನು ಬೇಡ. ಪ್ರತಿನಿತ್ಯ ಮಾಡಿರಿ, ಮನೆಯೊಳಗೆ ಕೆಟ್ಟದೇ ಆಗೋದಿಲ್ಲ, ಅಶುಭನೇ ಆಗೋದಿಲ್ಲ, ಮನೆಯೊಳಗೆ ಮಂಗಳವೇ ಆಗ್ತದೆ ಏನು ಮಾಡೋಕ್ಕೋದ್ರೂ. ಹಾಗಾಗಿ ಶುಕ್ರನ ಅನುಗ್ರಹ ಚೆನ್ನಾಗಿದೆ, ಅದನ್ನು ಇನ್ನೂ ಹೆಚ್ಚಾಗಿ ಬಳಸ್ಕೋಬೇಕು ನೀವು. ಅಂದರೆ ಶುಕ್ರನ ಜಪ ಮಾಡುವಂಥದ್ದು, ಶುಕ್ರ ಮಂತ್ರವನ್ನು ಯಾರು ಹೇಳ್ತೀರಿ ಅವರಿಗೆಲ್ಲ ಅನುಕೂಲ ಆಗ್ತದೆ. ಶುಕ್ರ ಮಂತ್ರ ಅಂದರೆ ಏನಪ್ಪ ಅಂದರೆ ಅಷ್ಟೋತ್ತರ ಓದುವಂಥದ್ದು. ಶುಕ್ರನ ಅಷ್ಟೋತ್ತರವನ್ನು ಯಾರು ಪ ನವಗ್ರಹ ಸ್ತೋತ್ರದಲ್ಲಿ, ನವಗ್ರಹ ಕ್ಷೇತ್ರದಲ್ಲಿ ಶುಕ್ರನ ಗ್ರಹ ಪೂಜೆ ಮಾಡುವಂಥದ್ದು, ಮತ್ತು ಶುಕ್ರ ಅಷ್ಟೋತ್ತರ, ಶುಕ್ರ ಸ್ಮರಣೆ ಮಾಡುವಂತಹದ್ದು, ಇವೆಲ್ಲ ಮಾಡ್ಬೋದು. ಇವೆಲ್ಲ ಕಾಮನ್ ಸಿಗುವಂತಹ ಮಂತ್ರಗಳಿವೆಲ್ಲ. ಹಾಗೆ ಯಾರು ಶುಕ್ರ ಮಂತ್ರ ಚೆನ್ನಾಗಿ ಜಪ ಮಾಡ್ತೀರಾ ಅವರಿಗೆ ಬಹಳ ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ನಮಸ್ಕಾರ.